ಪ್ರವಾಸ ಮಾಡಬೇಕಂದ್ರೆ ಅವರಿಗೆ ರಾಜ್ಯದಲ್ಲೇ ಒಂದು ಪ್ರವಾಸ ಮಾಡೋದಕ್ಕೆ 15,000ದಷ್ಟು ಅಥವಾ ನಿಖರ
ಹೋಟೆಲ್ ಕಟ್ಟಿ, ಈ ಇದನ್ನು ಬಳಸಿ ಫೈವ್ ಸ್ಟಾರ್ ಹೋಟೆಲ್ ಕಟ್ಟಿ ಮುಂದೆ ಅದನ್ನು ಪ್ರಕಟ ಮಾಡಬೇಕು ಅಂತ ಯೋಜನೆ ಇದೆ, ಖಂಡಿತ ಮಾಡ್ತೇವೆ. ಅಂದ್ರೆ ಅದರಲ್ಲಿ ಏನು ಅನುಮಾನ ಇಲ್ಲ. ತುಂಬಾ ಜನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಗಮನ ಸೆಳಿಬೇಕು. 4% ಇಂಟ್ರೆಸ್ಟ್ ಸಬ್ಸಿಡಿಯನ್ನ ಕೇಂದ್ರ ಸರ್ಕಾರ
ರಿಪೋರ್ಟ್ ನಾವು ಥ್ರೂ DC ಮುಖಾಂತರ ಆನ್ಲೈನಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಡೈರೆಕ್ಟಾಗಿ ಹೋಗಿ ನಾವು ಮಿನಿಸ್ಟ್ರಿ ಕೊಟ್ಟು ನನಗೆ ಇದು ಮಾಡಿ ಅಂದರೆ ಆಗಲ್ಲ. So whatever the proposal is, it has to be come from the state. ಅದು DC ಮುಖಾಂತರ, DC ಲಾಗಿನ್ನಿಂದ ಹೋದರೆ ಅದು ಆಮೇಲೆ ನಾವು ಹೋಗಿ ಅಲ್ಲಿ ಕೇಂದ್ರ ಸರ್ಕಾರ ಮಾತಾಡ್ಬೋದು. ನಿನ್ನೆನೂ DC ಅವ್ರು ಮಾತಾಡಿದ್ರೆ, ಅವರು ನೆಕ್ಸ್ಟ್ ವೀಕ್ ಮತ್ತೆ ಒಂದು ಸತಿ ಎಲ್ಲಾದರೂ ಕೂತ್ಕೊಂಡು ಇದನ್ನೆಲ್ಲ ಡಿಸ್ಕಸ್ ಮಾಡಿ, if they want to do it in a big way, the state government, ಅದಕ್ಕೆ ನಾವು ಪಾಲ್ದಾರ ಆಗಿರ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಅವ್ರಿಗೆ.
ಹಳೆ ಸುವರ್ಣ ಯುಗ ಪುನಃ.
ಸರ್, KGF ಅಲ್ಲಿ ಟೂರಿಸಮ್ ಒಂದು ಏನು ಅಂತ ಏನು ಮಾಡ್ತಾರೋ ಅದನ್ನೇ ಅದೇ ಸೂಕ್ತ ಅನಿಸುತ್ತೆ. ಯಾಕಂದರೆ BGML ಅವ್ರು ಹೇಳ್ತಾರೆ there is gold deposits ಕಡಿಮೆ ಇದೆ ಅಂತ ಅವ್ರು ಹೇಳ್ತಾರೆ. ಬಟ್ ಇವರು ಯೂನಿಯನ್ಸ್ ಅವರು ಗೋಲ್ಡ್ ಡಿಪಾಸಿಟ್ ಇದೆ ಅಂತಾರೆ. ಬಟ್ ಅವೆರಡು ಕಾಂಟ್ರಡಿಕ್ಟರಿ ಸ್ಟೇಟ್ಮೆಂಟ್ಸ್ ಆಗಿದ್ದಕ್ಕಿಂತ ಆಮೇಲೆ ಸುಮಾರು 1,900 ಕೋಟಿ BGML ಗೌರ್ಮೆಂಟ್ಗೆ ಇನ್ನೂ ಬ್ಯಾಲೆನ್ಸ್ ಇದೆ, ಬಾಕಿ ಇದೆ. ಅದ್ರ ಜೊತೆ ಏನು ಇವಾಗ BGML ಇವರು ವರ್ಕರ್ಸ್ ಏನೋ ಒಂದು ಕೇಸ್ ಹಾಕಿದ್ರು ಹೈಕೋರ್ಟಲ್ಲಿ, ಅವ್ರಿಗೆ ಸುಮಾರು 258 ಕೋಟಿ ಅಷ್ಟು ಸೆಟಲ್ಮೆಂಟ್ ಕೊಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಅದೆಲ್ಲ ನೋಡ್ಕೊಂಡು ಒಂದು ಹಂತಕ್ಕೆ ತರಬೇಕು ಅಂತ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.